ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ಮಾಟ ಮಂತ್ರ ಆಗಿ ಯಾಕಾಗಿದೆ, ಏನು ಕಷ್ಟದಿಂದ ಇಲ್ಲಿ ಬಂದಿದ್ದಾರೆ ಭಕ್ತಾದಿಗಳು ಗೊತ್ತಾಗುತ್ತೆ.
ಇದು ಸಿಂಪಲ್ ತಡೆ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಕಾಳಿ ಭದ್ರಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. kgf ಅಲ್ಲಿ ಬಹಳ ಅದ್ಭುತವಾದಂತಹ ಸನ್ನಿಧಾನದಲ್ಲಿ ವಿಶೇಷವಾಗಿ ಮಾಟ ಮಂತ್ರದ ಯಾರಿಗಾದರೂ ಆಗಿದ್ರೆ ಕನ್ಫರ್ಮ್ ಆಗಿ ಇಲ್ಲಿ ಬಂದು ಕ್ಲಿಯರ್ ಮಾಡಿಸ್ಕೋಬೋದು. ಅಷ್ಟೊಂದು ಅದ್ಭುತವಾದಂತಹ ಈ ಸನ್ನಿಧಾನದಲ್ಲಿ ಇವತ್ತು ಬಹಳ ವಿಶೇಷವಾಗಿ ತಡೆ ಹೊಡೆಯೋದಂಗೆ, ತಡೆಯಿಂದ ಯಾರಿಗಾದ್ರೂ ಪ್ರಾಬ್ಲಮ್ ಆಗಿದ್ರೆ, ಮಾಟ ಮಂತ್ರ ಆಗಿದ್ರೆ ಹೆಂಗೆ ಬಿಡಿಸೋದು ಎಲ್ಲವನ್ನು ಸಹ ನಾನು ನೋಡಿಸ್ತಾ ಹೋಗ್ತೀನಿ. ನೀವು ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಭಾಳ ವಿಶೇಷವಾದಂಥ ವಿಡಿಯೋ.
ಸ್ವಾಮಿಗಳೇ, ಈ ಗಡಿಗೆ
ಒಬ್ಬರು ಬಂದಿದ್ದಾರೆ ಇಲ್ಲಿ, ಅವ್ರಿಗೂ ತಡೆ ಹೊಡೆದು ಹೆಂಗೆ ಹೊಡಿತಾರೆ ಎಲ್ಲವನ್ನು ನಾನು ಸ್ವಾಮಿಗಳ ಹತ್ರ ಕೇಳಿದ್ದೀನಿ.
ಈ ಗಡಿಗೆಯಿಂದ ಈ ಥರ ಮಾಡ್ತಿದ್ದೀರಲ್ಲ, ಇದು ಏನಕ್ಕಾಗಿ ಮಾಡ್ತಾ ಇದ್ದೀರಾ?
ಏನಕ್ಕಾಗಿ ಈ ಥರ ಮಾಡ್ತಾರೆ ಎಲ್ಲವೂ ಸಹ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ.
ಇದು ಏನೋ ದೆವ್ವ ಏನೋ ನೆಗೆಟಿವ್ ಎನರ್ಜಿ ಇದ್ರ ಮೇಲೆ ಇದ್ದರೆ
ಬನ್ನಿ ಇವಾಗ ನೋಡೋಣ.
ಹಾಂ ಹಾಂ
ಸಿಂಪಲ್ ಆಗಿ ಒಂದು ತಡೆ ಓಡಿಸೋಕ್ಕೋಸ್ಕರ ಇದನ್ನು.
ಏನೋ ಗಡಿಗೆಯಿಂದ ತಡೆ ಓಡಿಸ್ತೀರಾ?
ಹೌದೌದು, ಇದರ ಒಳಗಡೆ ನಿಂಬೆಹಣ್ಣಿದೆ.
ಹಾಂ,
ಇದರಿಂದ ಇವ್ರ ಮೇಲೆ ಇಟ್ಟು ಇಳಿಸಿ ಅಲ್ಲಿ ಆಚೆ ಇಡ್ತೀವಿ.
ಓಕೆ. ಹಾಂ,
ಆಚೆ ಅದು ಇದು ಇದನ್ನು ಉಲ್ಟಾ ಹಾಕಿ ಹಾಕ್ಬಿಟ್ಟು ಇದ್ಮೇಲೆ ತೆಂಗಿನಕಾಯಿ ನಿಂಬೆಹಣ್ಣೆಲ್ಲ ಇಟ್ಟು ಇವರನ್ನು ದಾಟಿಸಿ ಆಮೇಲೆ ಅದನ್ನು ಹೊಡಿತೀವಿ.
ಹ್ಞೂ, ಓಕೆ. ಯಾರನ್ನ ಇವ್ರನ್ನ? ಅಣ್ಣ, ಏನು ಪ್ರಾಬ್ಲಮ್ ಆಗಿದೆ ನಿಮಗೆ?
ಹ್ಞೂ
ನಮ್ಮದು ಎರಡು ದಿವಸ ಮುಂಚೆ ಏನೋ ಶಕ್ತಿ ನಮ್ಮ ಮನೆ ಹತ್ರ ಬಂದುಬಿಟ್ಟಿದೆ.
ಹಾಂ ಹಾಂ
ಅದೇ ಇದಕ್ಕೆ ಮುಂಚೆನೇ ನನಗೆ ಅದು ಎಫೆಕ್ಟ್ ಆಗಿದ್ಮೇಲೆ ನನಗೆ ಪ್ರಾಬ್ಲಮ್ ಬಂದಿದೆ.
ಹಾಂ,
ಒಂಥರ ಶಿವರಿಂಗು ಭಯ ಎಲ್ಲ ಬಂದುಬಿಟ್ಮೇಲೆ ನನಗೆ ಅದು ಅಮ್ಮ ಹತ್ರ ಬಂದು ನಾನು ಪ್ರಾರ್ಥನೆ ಮಾಡಿಬಿಟ್ಟು ಹೋಗೋಣ.
ಓಕೆ. ಹ್ಞೂ, ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ ಅಣ್ಣ ಇಲ್ಲಿ?
ಇವತ್ತು ಒಂದು ಮೂರು ದಿವಸ, ನಾನು ಮೂರು ದಿವಸ ಮುಂಚೆನೇ ಅದು ಆಗಿದೆ.
ಹ್ಞೂ,
ಅದಕ್ಕೆ ಅಮ್ಮ ಹತ್ರ ಬಂದು ನಾನು ಒಂದು ಪೂಜೆ ಮಾಡಿದು ಹೋದರೆ ಸರಿಯಾಗುತ್ತೆ. ಇದಕ್ಕೆ ಮುಂಚೆನೇ ನಾನು ಬಂದಿದ್ದೀನಿ.
ಹಾಂ ಹಾಂ, ಏನು ಪ್ರಾಬ್ಲಮ್ ಇತ್ತು?
ಕಾಲು ನೋವು ಕಾಲು ನೋವು ಅಂತ ನಾನು ಡ್ರೈವರು.
ಹಾಂ ಹಾಂ, ಓಕೆ.
ತಿಂಗಳು ತಿಂಗಳು ಅಮಾವಾಸ್ಯೆ ಪೌರ್ಣಮಿ ಆದರೆ ನನ್ನ ಕಾಲೇ ಬರೋದಿಲ್ಲ, ಒಂದು ಎರಡು ದಿವಸ ಮೂರು ದಿವಸ.
ಹಾಂ, ಓಕೆ. ಹ್ಞೂ ಹ್ಞೂ,
ಅದೇ ಅಮ್ಮ ಹತ್ರ ಬಂದು ನಾನು ಪ್ರಾರ್ಥನೆ ಮಾಡಿ ಹೋದ್ಮೇಲೆ ಅದು ಸಕ್ಸಸ್ ಆಗಿದೆ.
ಹಾಂ ಹಾಂ, ಎಷ್ಟು ವಾರಗಳಲ್ಲಿ ಸಕ್ಸಸ್ ಆಗಿದೆ ನಿಮಗಿದು?
ಅದಕ್ಕೆ ಇವಾಗ ನಾನು
ಹಾಂ
ವಾರಗಳೆಲ್ಲ ಮಾಡಿ ಹೋದ್ಮೇಲೆ ಒಂದು ಒಂದು ಹದಿನೈದು ದಿವಸ ನೆಕ್ಸ್ಟ್ ಅಮಾವಾಸ್ಯೆ ಬರ್ತಲ್ಲ, ಅದು ಒಳಗಡೆ ಸರಿ ಹೋಗುತ್ತೆ.
ಹಾಂ ಹಾಂ ಹಾಂ, ಸರಿ ಹೋಗುತ್ತೆ.
ಹಾಂ, ಅದಕ್ಕೆ ನಾನು ತಿರ್ಗಾ ಇವಾಗ ನಮ್ಮ ಮನೆ ಹತ್ರ ಬಂದು ಸ್ವಾಮಿ ಹತ್ರ ಬಂದಿದ್ದೀನಿ.
ಓಕೆ, ಬಂದಿರೋದು. ಹಾಂ,
ಇವತ್ತು ನಾನು ಸ್ವಲ್ಪ ಏನೋ ಅದು ಮನೆ ಹತ್ರ ಏನೋ ಶಕ್ತಿ ಏನೋ ಬಂದು ನನ್ಗೆ ಸ್ವಲ್ಪ ಪ್ರಾಬ್ಲಮ್ ಮಾಡಿದೆ.
ಹ್ಞೂ, ಓಕೆ.
ಅದಕ್ಕೆ ನಾನು ಬಂದು ಅಣ್ಣ ಹತ್ರ ಪೂಜೆ ಮಾಡ್ಕೊಂಡು
ಹೌದಾ? ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಣ್ಣ ನೀವು?
ಇಲ್ಲಿ ಬರೋ ಭಕ್ತರಿಗೂ ಇಲ್ಲಿ ಅಣ್ಣ ನಮ್ಮ ಹತ್ರನ ನಮ್ಮ ಸ್ವಾಮಿ ಹತ್ರ ಬಂದರೆ ನನಗೆ ಸಕ್ಸಸ್ ಆಗುತ್ತೆ.
ಹ್ಞೂ, ಹಾಂ,
ಆ ಥರ ನಮಗೆ ಎಲ್ಲ ಜನರಿಗೂ ಎಲ್ಲ ಒಳ್ಳೇದಾಗುತ್ತೆ ಅಂತ ನಮ್ಮ ಸ್ವಾಮಿ ಹತ್ರ ಬರೋಕ್ಕೆ ಎಲ್ಲರೂ ಕೇಳ್ತಾರೆ.
ಆಯ್ತಣ್ಣ, thank you, ಧನ್ಯವಾದ ಅಣ್ಣ. ಅಂದರೆ ಸ್ವಾಮಿಗಳೇ, ಇದು ಎಷ್ಟು ಸಾರಿ ಮಾಡಿಸ್ಬೇಕು?
ಇಲ್ಲ, ಇದು ಒಂದ್ಸಲಿ ಇವಾಗ ಮಾಡಿದ್ರೆ ಸಾಕು.
ಹಾಂ,
ದೊಡ್ಡ ಇವಾಗ ಇವ್ರಿಗೆ ಸಿಂಪಲ್ ಆಗಿ ಏನೋ ಒಂದು ತೀ ಶಕ್ತಿ ಏನೋ ಒಂದು ಅವ್ರಿಗೆ ಭಯ ಮಾಡಿದೆ.
ಹ್ಞೂ, ಓಕೆ.
ಒಂದು ಎರಡು ದಿನದಿಂದ ಮಾಡಿರೋಕ್ಕೋಸ್ಕರ ಇದು ಸಿಂಪಲ್ ಆಗಿ ಕ್ಲಿಯರ್ ಮಾಡ್ಬೋದು.
ಹಾಂ, ಹಾಂ, ಓಕೆ.
ನಿನ್ನೆ ನಾನು ಡ್ರೈವಿಂಗ್ ಹೋಗ್ ಹೋಗ್ಬೇಕಾದ್ರೆ ನಿನ್ನೆ ಬರಬೇಕಾಯ್ತು, ನಿನ್ನೆ ಬರೋಕ್ಕಾಗಲ್ಲ, ಅದಕ್ಕೆ ಇವಾಗ ಬಂದೆ.
ಹ್ಞೂ, ಓಕೆ, ಇವತ್ತು ಮಾಡ್ತಾ ಇದ್ದೀರಾ? ಓಕೆ ಓಕೆ ಓಕೆ.
ಇದು ಮೂರು ದಿನದಿಂದ ಅವ್ರಿಗೆ ಪ್ರಾಬ್ಲಮ್ ಆಗಿದೆ. ಅದರಿಂದ ಈಸಿಯಾಗಿ ಸಿಂಪಲ್ ಆಗಿ ಒಂದು ತಡೆ ಓಡಿಸಿದ್ರೆ ಸಾಕು, ಕ್ಲಿಯರ್ ಆಗಿಬಿಡ್ತಾರೆ.
ಹಾಂ ಹಾಂ, ಅಂದರೆ ಶಾಶ್ವತವಾಗಿ.
ಒಂದು ತಡೆ ಓಡಿಸಿ ಒಂದು ತಾಯ್ತು ಹಾಕಿದ್ರೆ ಹಾಂ ಹಾಂ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಿಬಿಡ್ತಾರೆ.
ಓಕೆ. ಹಾಂ
ಅದು ವರ್ಷ ವರ್ಷದಿಂದ ಶರೀರದಲ್ಲಿ ಊರು ಬಿಟ್ಟಿದ್ರೆ, ಆ ದೆವ್ವಗಳು ಮಾಟ ಮಂತ್ರಗಳು ಊರಿದ್ರೇನೆ ಒಂದು ಇಪ್ಪತ್ತು ದಿನ, ಒಂದು ನಲ್ವತ್ತೆಂಟು ದಿನ ಆ ಥರ ಶರೀರದಿಂದ ಕ್ಲಿಯರ್ ಆಗುತ್ತೆ.
ಹಾಂ ಹಾಂ, ಓಕೆ. ಹಾಂ ಹಾಂ
ಇಮಿಡಿಯೇಟ್ ಒಬ್ಬೊಬ್ರಿಗೆ ದೆವ್ವ ಇಟ್ಕೊಂಡಿದ್ರೆ ಕ್ಲಿಯರ್ ಇಮಿಡಿಯೇಟ್ ಒಂದೇ ದಿನದಲ್ಲಿ ಕ್ಲಿಯರ್ ಆಗಿ ಹೋಗ್ಬಿಡ್ತಾರೆ.
ಹಾಂ,
ಒಬ್ಬೊಬ್ರಿಗೆ ಮಾಟ ಮಂತ್ರದಲ್ಲಿ ಶರೀರದಲ್ಲಿ ಊರು ಬಿಟ್ಟಿರುತ್ತೆ, ದೆವ್ವಗಳು ಮನೆ ಅದು ಒಳಗಡೆ ಒಂದು ಮನೆಯೇ ಮಾಡ್ಕೊಂಡಿರತ್ತೆ ದುರ್ಶಕ್ತಿಗಳು.
ಹ್ಞೂ, ಓಕೆ ಓಕೆ. ಹಾಂ
ಅದನ್ನು ಆಚೆ ಬಿಡಿಸ್ಬೇಕಂದ್ರೆ ದಿನ ಒಂದು ನಲವತ್ತೆಂಟು ದಿನ ನಿಂಬೆಹಣ್ಣು ತೊಳಿಬೇಕು
ಹಾಂ ಹಾಂ, ಅಂದರೆ ಈ ಗಳಿಗೆಯಲ್ಲಿ ಅಷ್ಟು ಪವರ್ ಇದೆ.
ಅಷ್ಟು. ಹೌದು, ಇದು ನಾವು ಕರ್ಪೂರ ಹಚ್ಚಿ ಇದ್ರಲ್ಲಿ ಸಿಂಪಲ್ಲು ಕೆಲವು ಐಟಮ್ ಹಾಕ್ತೀವಿ ನಾವು.
ಹಾಂ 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 ಹಾಂ
ಆದ್ರೆ ಅವ್ರ ಮೇಲೆ ಇರೋದು ಏನನ್ನ ಇರಲಿ, ಒಂದು ಕರ್ಪೂರ ಹಚ್ಚಿ ಇಳಿಸಿದ್ರೆ ಇಳಿಸಿ ಅಲ್ಲಿ ಇದಕ್ಕೆ ಒಂದು ಎರ್ಕದ ಗಿಡದು ಎಲೆ ಹಾಕಿ ಇದನ್ನು ಉಲ್ಟಾ ಹಾಕ್ತೀವಿ.
ಹ್ಞೂ ಹಾಂ ಹಾಂ, ಓಕೆ. ಹಾಂ ಹಾಂ
ಉಲ್ಟಾ ಹಾಕಿ ಅದನ್ನು ಆದ್ಮೇಲೆ ತೆಂಗಿನಕಾಯಿ ನಿಂಬೆಹಣ್ಣೆಲ್ಲ ಇಟ್ಟು ಅವರನ್ನು ದಾಟಕ್ಕೆ ಮಾ ಇದು ಮಾಡ್ತೀವಿ, ಮಾಡಿಸ್ತೀವಿ.
ಹಾಂ ಹಾಂ, ಓಕೆ ಓಕೆ. ಇವಾಗ ಮಾಡಿಸ್ತೀರಾ? ಬನ್ನಿ.
ನಿಮಗೂ ಏನಾದರೂ ಈ ಥರ ಸಮಸ್ಯೆ ಇದ್ದರೆ ಖಚಿತವಾಗಿ ಒಂದು ಅಮಾವಾಸ್ಯೆ ಬಂದರೆ ಸಾಕು, ಇಂಥ ಪ್ರಾಬ್ಲಮ್ ಇದ್ದರೆ ಕನ್ಫರ್ಮ್ ಆಗಿ ಇಲ್ಲಿ ಕ್ಲಿಯರ್ ಆಗುತ್ತೆ ಅಂತ ಸ್ವಾಮಿಗಳು ಹೇಳ್ತಾರೆ. ನಂಬಬೇಕು ಅಷ್ಟೇ. ಅಮ್ಮನ ನಂಬಿದ್ರೆ ಅಮ್ಮನ ಯಾವಾಗೂ ಕೈ ಬಿಡಲ್ಲ. ಭಗವಂತನಂತೂ ಯಾವಾಗಲೂ ಜೊತೆಯಲ್ಲೇ ಇರ್ತಾನಂತ ನಾವು ತಿಳ್ಕೊಂಡು ಬಂದು ಈ ಸನ್ನಿಧಾನದಲ್ಲಿ ಖಚಿತವಾಗಿ ಪರಿಹಾರ, ಮಾಟ ಮಂತ್ರದ ಪರಿಹಾರ ಅಂತೂ ಖಚಿತವಾಗಿ ಸಿಗುತ್ತೆ. ವಿಡಿಯೋ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ಇನ್ನೂ ಭಾಳಷ್ಟು ಇದೆ ತಿಳ್ಕೊಳ್ಳೋದು, ತಿಳ್ಕೊಳ್ಳಿ. ನಿಮಗೆ ನಂಬಿಕೆ ಅನ್ನೋದಿದ್ರೆ ಭಗವಂತನ ಮೇಲೆ ಖಚಿತವಾಗಿ ಈ ಸನ್ನಿಧಾನಕ್ಕೆ ಭೇಟಿ ನೀಡಿ.
ಓಂ ಪರಮೇಶ್ವರಿ ಮಲಯಾಳ ಭಗವತಿ ಆದಿಶಕ್ತಾನು ತಮ್ಮೆ ತೊಂಡೂರು ಮಾಮಗೇಶ್ವರಿ ಸತ್ರು ಸಂಗಾರಿ ಸಾಂಭವಿ ಸಡಾದಾರಿ ನವದುರ್ಗ ಮಹಾಕಾಳಿ ஐயும் கிளிம் சொங்கிலிம் ஜாடு ஜாடு சண்டா தோஷங்களை கொள்ளு கொள்ளு இறைச்சி காட்டேரி ஏவல் பில்லி சூனியம் ஏட்ட ஏட்ட சட்ட சட்ட மூட்டை மூட்டை கட்ட கட்ட ஏறி ஏறி தரி தரி முறி முறி ஹடி அடி பிடி பிடி ஓம் கிரீம் நசி நசி மசி மசி மாமா ஓம் காளி ஓம் நம சிவாய சர்வ துஷ்ட பிரேத பிசாசுகளும் ஏவல் பில்லி சூனியம் அந்த பாலக மேல இருந்து உச்சாடி உச்சாடி ஸ்வாஹா. ஓம் காளி ஓம் நம சிவாய சர்வ துஷ்ட பிரேத பிசாசுகளும் ஏவல் பில்லி சூனியம் எல்லாம் இறங்கி விடு இறங்கி விடு அந்த பாலகன் மேல இருந்து.
ನೈಟ್ಗೆ ದಾಂಡು ಮುರಿಬೇಕು.
ಹಾಂ, தாண்டணும்.
ಹ್ಞೂ ನೇರ ನೇರ ತಾಂಡು.
ಹಾಂ, எப்படி இப்படி இப்படி தாண்டணுமா?
ಭದ್ರಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ನೂರಾರು ಭಕ್ತಾದಿಗಳು ಪ್ರತಿನಿತ್ಯ ಬಂದು ಪೂಜೆ ಮಾಡ್ತಾರೆ ಗೈಸ್. ನಾನು ಹೇಳೋದು ಒಂದೇ, ನನ್ನ ಪ್ರಯತ್ನ ಏನಂದರೆ ನಿಮಗೆಲ್ಲ ಒಳ್ಳೇದಾಗಲಿ, ನನಗೂ ಸಹ ಒಳ್ಳೇದಾಗಲಿ. ಯಾಕಂದರೆ ಈ ಥರ ಮಾಟ ಮಂತ್ರ ಮಾಡಿ ಜನಗಳು ಖುಷಿಯಾಗಿ ಆಗ್ತಾರೆ, ಆದರೆ ಅನುಭವಿಸೋರಿಗೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಆಗುತ್ತೆ ಅಂತ. ಅಂತಹ ಅವ್ರಿಗೆ ಭಗವಂತನು ಕೂಡ ಕ್ಷಮಿಸಬಾರ್ದು. ಈ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಹಂಗೆ ಅನಿಸ್ತದೆ, ಕಷ್ಟದಲ್ಲಿ ಇರೋರೆಲ್ಲ ಇಲ್ಲಿ ಬಂದು ಖಚಿತವಾಗಿ ಅಮ್ಮನವರ ಸನ್ನಿಧಾನದಲ್ಲಿ ಕೈ ಮುಗಿದು ನಿಮ್ಮ ಕಷ್ಟಗಳೇನಾದರೂ ಇದ್ದರೆ ಈ ಥರ ಮಾಟ ಮಂತ್ರ ಆಗಿದ್ರೆ ನಿಮ್ಮ ಜೀವನದಲ್ಲಿ ಖಚಿತವಾಗಿ ಬನ್ನಿ, ಒಂದು ಸಾರಿ ಭೇಟಿ ನೀಡಿ, ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಏನು ಪ್ರಕ್ರಿಯೆ ಮಾಡಿಕೊಡ್ತಾರೆ ಸ್ವಾಮಿಗಳು.
ಓಂ ಪರಮೇಶ್ವರಿ ಮಲಯಾಳ ವರದಾದಿ ಸಂಭವಿ ಸಡಾಧಾರಿ ನವದುರ್ಗ ಮಹಾಕಾಳಿ.
ಯಾಕಂದರೆ ಗಾಳಿ ಚೇಷ್ಟೆ ಇರಲಿ, ಇಲ್ಲಿ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಅಂತ ಹೇಳ್ತಾರೆ. ಮಕ್ಕಳಾಗಿಲ್ವಾ, ಖಚಿತವಾಗಿ ಆಗುತ್ತೆ. ಅಲ್ಲೊಂದು ನಿಂಬೆಹಣ್ಣಿನ ಗಿಡ ಇದೆ, ಆ ಗಿಡದಲ್ಲಿ ಮಕ್ಕಳು ಆಗಂಗಿದ್ರೆ ನಿಂಬೆಹಣ್ಣು ಕಾಣಿಸುತ್ತೆ. ಅಷ್ಟೊಂದು ಚಮತ್ಕಾರ ನಾನು ನೋಡಿದ್ದೀನಿ ಇಲ್ಲಿ. ಅದಕ್ಕಾಗಿ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ನಾನು ಮಾಡ್ತಾನೆ ಇರ್ತೀನಿ. ಯಾಕಂದರೆ ನಿಮ್ಗೆ ಗೊತ್ತಾಗಲಿ, ಪದೇ ಪದೇ ಒಂದು ದೇವಸ್ಥಾನದ ನಾಲ್ಕೈದು ವಿಡಿಯೋ ಯಾಕಪ್ಪ ನಾವು ನಿಮ್ಗೆ ನೋಡಿಸ್ತೀನಿ ಅಂದರೆ ಅಲ್ಲಿ ಏನಾದರೂ ಒಂದು ಸತ್ಯ ಇದ್ದೇ ಇರುತ್ತೆ. ಆ ಸತ್ಯನ ನೋಡಿದ ಮೇಲೇ ನಾವು ವಿಡಿಯೋಗಳನ್ನ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ ಗೈಸ್. ಎಲ್ಲ ನಿಮಗಾಗಿಯೇ ಸಪೋರ್ಟ್ ಮಾಡಿ ಚಾನಲ್ಗೆ. ಇನ್ನೂ ಎಲ್ಲೆಲ್ಲಿ ಎಲ್ಲೆಲ್ಲಿ ಏನು ಪಾವಾಡ ನಡೀತದೋ ಆ ಪಾವಾಡಗಳೆಲ್ಲ ನಿಮ್ಗೆ ತೋರಿಸಿ ಇಂಥ ಸನ್ನಿಧಾನಗಳು ಇಲ್ಲಿದೆ ಅಂತ ನಾವು ಹೇಳ್ಕೊಡೋದೇ ನಮ್ಮ ಧರ್ಮ. ನಂಬೋದು ಬಿಡೋದು ನಿಮ್ಮ ಕೈಯಲ್ಲಿರ್ತದೆ, ಬಟ್ ನಮ್ಮ ಕಣ್ಣಾರ ಕಿವಿಯಾರ ಕೇಳಿದ್ದು ನಾವು ನಿಮ್ಗೆ ನೋಡಿಸ್ತಾ ಇದ್ದೀವಿ, ಅದೇ ನಮ್ಮ ಧರ್ಮ. ಬನ್ನಿ, ಇನ್ನು ಮುಂದಕ್ಕೆ ಏನೇನಿದೆ ಸ್ವಾಮಿಗಳ ಹತ್ರನೂ ಸಹ ಮಾತಾಡಿಸ್ತೀನಿ. ಅಮ್ಮನವರ ಬಗ್ಗೆ, ಅಮ್ಮನವರ ಸನ್ನಿಧಾನದಲ್ಲಿ ಏನು ವಿಶೇಷತೆಗಳಿದೆ ಎಲ್ಲವನ್ನು ನಾವು ತಿಳ್ಕೊಳ್ಳೋಣ ಗೈಸ್.
ಸ್ವಾಮಿಗಳೇ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ಸ್ವಾಮಿಗಳೇ, ಇವತ್ತಿನ ಪ್ರಶ್ನೆ ಏನಂದರೆ, ಇಲ್ಲಿ ಭಾಳ ನೊಂದಿರೋ ಭಕ್ತಾದಿಗಳು ಬರ್ತಾರೆ.
ಹೌದು,
ಎಮರ್ಜೆನ್ಸಿಯಲ್ಲಿ ನಾವು ಧಾರವಾಡಲ್ಲಿ ಇದ್ದೀರಿ, ನಾವು ಮೈಸೂರಲ್ಲಿ ಇದ್ದೀರಿ, ನಾವು ಎಲ್ಲೋ ಪ್ರಪಂಚದ ಅಂದರೆ ನಮ್ಮ ಇಂಡಿಯಾದಲ್ಲಿ ಎಲ್ಲೋ ಇದ್ದೀರಿ. ಅಂಥ ಪರಿಸ್ಥಿತಿಯಲ್ಲಿ ನಿಮಗೆ ಕಾಲ್ ಮಾಡಿದ್ರೆ ನಮಗಿಂಥ ಪರಿಸ್ಥಿತಿ ಅಂದರೆ ನೀವೇನು ಅವ್ರಿಗೆ ಪರಿಹಾರ ಕೊಡ್ತೀರಾ? ಮನೆಗೆ ಹೋಗಿ ಅವ್ರು ಕರೆದ್ರೆ ಮನೆಗೆ ನೀವು ಹೋಗ್ತೀರಾ? ಅವ್ರ ಪರಿಸ್ಥಿತಿಗಳು ಅರ್ಥ ಮಾಡಿಕೊಂಡು ನೀವು ಅಮ್ಮನ ಸನ್ನಿಧಾನದಿಂದ ಅಲ್ಲಿಗೆ ಹೋಗ್ತೀರಾ? ಇದ್ರ ಬಗ್ಗೆ ಸ್ವಲ್ಪ ನಮ್ಮ ಭಕ್ತಾದಿಗಳಿಗೆ ತಿಳಿಸ್ಕೊಡಿ.
ಇಲ್ಲಿ ಬರೋಕ್ಕಾಗಿದ್ರೆ ಇಲ್ಲಿ ದೇವಸ್ಥಾನಕ್ಕೆ ಬರ್ಬೋದು. ಯಾಕಂದರೆ ಈ ತಾಯಿ ಹತ್ರ ಬಂದು ಪೂಜೆಗಳು ಮಾಡಿ ಪರಿಹಾರ ಮಾಡ್ಕೊಂಡು ಹೋಗಿದ್ರೆ ಏನಿದೆಯೋ ಆ ಅಮ್ಮನ ಆಶೀರ್ವಾದದಿಂದ ಎಲ್ಲ ಕ್ಲಿಯರ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಬ್ಬೊಬ್ಬರಿಗೆ ಬರೋಕ್ಕಾಗೋದಿಲ್ಲ.
ಹ್ಞೂ
ಮನೆಯಲ್ಲಿ ತುಂಬ ವಸ್ತುಗಳಿರುತ್ತೆ, ತುಂಬ ಮಾಟ ಮಂತ್ರಗಳೆಲ್ಲ ಮನೆಗೆ ಬಿಟ್ಟಿರ್ತಾರೆ. ಆ ಥರ ದುಶ್ಶಕ್ತಿಗಳನ್ನು ಅಲ್ಲಿ ಹೋಗಿ ಪೂಜೆ ಮಾಡಿ ಪರಿಹಾರ ಮಾಡಿದ್ರೇ ಸರಿ ಆಗೋದು.
ಹಾಂ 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 ಹ್ಞೂ ಹ್ಞೂ ಓಕೆ.
ಆ ಥರ ಮಾಡಬೇಕಂದ್ರೆ ಎಲ್ರಿಗೂ ಹೋಗೋಕ್ಕಾಗೋದಿಲ್ಲ. ಇಲ್ಲಿ ಇಲ್ಲಿ ಬರೋ ಭಕ್ತಾದಿಗಳಿಗೆ ನೋಡೋಕ್ಕಾಗತ್ತೆ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ತುಂಬ ಪ್ರಾಬ್ಲಮಲ್ಲಿ ಇರೋರಿಗೆ ಮನೆಗೆ ಹೋಗಿ ನೋಡ್ತೀವಿ. ನೋಡಿ ಅದಕ್ಕೆ ಏನಿದೆಯೋ ಪರಿಹಾರ ಎಲ್ಲ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ
ಮಾಟ ಮಂತ್ರ ಏನಾನ ಇರಲಿ, ಅವರು ಫೋಟೋ, ಅವ್ರ ಮನೆದು, ಅವರು ಯಾರ್ಯಾರು ಇದ್ದಾರೆ ಅವರೆಲ್ಲ ಫೋಟೋ ತೋರ್ ನಮಗೆ ವಾಟ್ಸಪ್ ಮಾಡಿದ್ರೆ, ಕಾಲ್ ಮಾಡಿದ್ರೆ ಅವ್ರಿಗೆಲ್ಲ ಹೇಳ್ತೀವಿ ಹೆಂಗೆ ಹೆಂಗೆ ಏನೇನಿದೆ, ಏನೇನು ಆಗ್ತಾ ಇದೆ ಅಂದು ನಾವು ನೋಡಿ ಹೇಳ್ತೀವಿ,
ಹ್ಞೂ ಹ್ಞೂ ಹಾಂ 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 ಅದಾಗಿಲ್ಲ ಅಂದರೆ ನೀವು ಅಲ್ಲಿಗೆ ಹೋಗ್ತೀರಾ?
ಹೋಗ್ತೀವಿ.
ಎಲ್ಲೇ ಇಂಡಿಯಾದಲ್ಲಿ ಎಲ್ಲೇ ಇರಲಿ.
ಹಾಂ, ಇಂಡಿಯಾದಲ್ಲಿ ಎಲ್ಲಿಂದ ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲನ ಇರಲಿ, ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕಂದ್ರೆ ದೊಡ್ಡ ಪ್ರಾಬ್ಲಮ್ ಇದ್ದರೆ, ಇವಾಗ ಒಬ್ಬೊಬ್ರಿಗೆ ಚಂದ್ರಮುಖಿ ಥರ ಅಷ್ಟು ದೊಡ್ಡ ದೊಡ್ಡ, ಅದಕ್ಕಿಂತ ದೊಡ್ಡದು ಪ್ರಾಬ್ಲಮ್ ಎಲ್ಲ ಇದೆ, ಮಾಟ ಮಂತ್ರಗಳೆಲ್ಲ ಇದೆ, ಎಷ್ಟು ದುಶ್ಶಕ್ತಿಗಳೆಲ್ಲ ಮಾಡಿಬಿಟ್ಟಿರ್ತಾರೆ.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ಸ್ವಾಮಿಗಳೇ, ಅದೇ ಈ ಮಾಟ ಮಂತ್ರಗಳು ಯಾಕೆ ಜನಗಳು ಮಾಡಿಸ್ತಾರೆ ಅನ್ನೋದು ಅದು ಸ್ವಲ್ಪ ಹೇಳ್ಬಿಡಿ. ಯಾಕಂದರೆ ಕೆಲವ್ರು ಗೊತ್ತಾಗಿರಲ್ಲ ಏನಕ್ಕಾಗಿ ಮಾಡ್ತಾರೆ, ನಾವು ಎಷ್ಟು ಕೇರ್ಫುಲ್ ಆಗಿರಬೇಕು ಅಂತ ಅದು ಕೂಡ ಹೇಳಿ.
ಓಕೆ, ಅದು ಇವಾಗ ನಮ್ಮ ರಿಲೇಷನ್ದಲ್ಲಿ ಮೇಯ್ನ್ ಇರೋರು ರಿಲೇಷನ್ನು ಹೊಟ್ಟೆ ಉರಿಕೊಂಡು ಮಾಡ್ತಾರೆ.
ಹ್ಞೂ
ನಮಗೆ ಬಿಸ್ನೆಸ್ಸಲ್ಲಿ ಇಂಪ್ರೂವ್ ಆಗಿಬಿಟ್ಟ, ಇಲ್ಲ ನಮಗಿಂತ ಚೆನ್ನಾಗಿದ್ದಾರೆ, ನನ್ನ ನನ್ನ ಹತ್ರ ದುಡ್ಡು ಕೆಂಡ್ಕೊಂಡು ಇದ್ದವನು ಇವಾಗ ಚೆನ್ನಾಗಿದ್ದಾನೆ ಅವನು ಅಂದು ಹೊಟ್ಟೆ ಉರ್ಕೊಂಡು ಅವ್ರ ಮೇಲೆ ಫುಲ್ಲು ಮಾಟ ಮಂತ್ರಗಳೆಲ್ಲ ಮಾಡಿಸಿ ಅವರನ್ನು ಫುಲ್ ಡೌನ್ ಮಾಡ್ತಾರೆ.
ಹ್ಞೂ ಹಾಂ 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 ಓಕೆ ಹಾಂ ಹಾಂ ಓಕೆ ಓಕೆ
ಆ ಥರ ಎಲ್ಲ ಸುಮ್ಮನೆ ಇವಾಗೆಲ್ಲ ಏನನ್ನ ಜಗಳ
ಅದು ನಮಗೆ ಮಾಟ ಮಂತ್ರ ಆಗಿದೆ ಹಂಗೆ ಹೆಂಗೆ ಗೊತ್ತಾಗ್ತದೆ ಸ್ವಾಮಿಗಳ ಅವ್ರಿಗೆ?
ಇಲ್ಲ. ಇವಾಗ ಮಾಟ ಮಂತ್ರ ಮಾಡೋದ್ರೆ ಡಿಫ್ರೆಂಟ್ ವೆರೈಟಿ ಇದೆ ಅದರಲ್ಲಿ.
ಹ್ಞೂ ಹಾಂ ಹಾಂ ಹಾಂ
ಒಬ್ಬೊಬ್ಬರಿಗೆ ಆಕ್ಸಿಡೆಂಟ್ ಆಗೋದು ಈ ಥರ ದುರ್ ದುರ್ ಹೌದೌದು, ದುರ್ಶಕ್ತಿಗಳನ್ನು ಕಳಿಸ್ತಾರೆ.
ಹಾಂ ಹಾಂ ಹಂಗೆ ಹಂಗೂ ಆಗ್ತದೆ. ಓಕೆ ಹ್ಞೂ
ಅವ್ರು ಹೆಂಗೆ ಪ್ರಯೋಗ ಮಾಡಿ ಕಳಿಸ್ತಾರೋ ಅದನ್ನ ಅದನ್ನ ಮೇಲೆ ಇದೆ.
ಹ್ಞೂ
ಇವಾಗ ಒಬ್ಬೊಬ್ರಿಗೆ ಬಿಸ್ನೆಸ್ಸಲ್ಲಿ ಫುಲ್ ಡೌನ್ ಮಾಡಿಬಿಡುತ್ತೆ.
ಹಾಂ
ಎಲ್ಲಿ ಏನು ಬಿಸ್ನೆಸ್ ಮಾಡಿದ್ರೂ ಅವ್ರಿಗೆಲ್ಲ ಒಳ್ಳೇದಾಗೋದಿಲ್ಲ. ಆ ಥರ ಆಪೋಸಿಟ್ ಆಗಿ ನಡೆಯುತ್ತೆ.
ಹಾಂ ಓಕೆ
ಚೆನ್ನಾಗಿ ಬಿಸ್ನೆಸ್ ನಡೀತಾ ಇದ್ದಿರೋರು ಇವಾಗ ಟೋಟಲ್ ಆಗಿ ಡೌನ್ ಆಗಿರ್ತಾರೆ.
ಹಾಂ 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 ಹಾಂ
ಆ ಥರ ಎಲ್ಲ ಆಗಿದೆ. ಇವಾಗ ಮಾಟ ಮಂತ್ರ ಮಾಡಿದ್ರೆ ಒಂದು
ಹಾಂ ಅಂತ ಮಾಟ ಮಂತ್ರ ಮಾಡಿರೋರಿಗೆ ಶಾಶ್ವತವಾಗಿ ನೀವೇನಾದರೂ ಪರಿಹಾರ ಕೊಡ್ತೀರಾ ಅಮ್ಮನ ಸನ್ನಿಧಾನದಿಂದ?
ಕೊಡ್ತೀವಿ ಕೊಡ್ತೀವಿ ಅದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಮಾಡಿಕೊಡ್ತೀವಿ.
ಮಾಟ ಮಂತ್ರದ್ದು.
ಆ ಏನನ ಇರಲಿ ಮಾಟ ಮಂತ್ರದಲ್ಲಿ ಅದೆಲ್ಲ ಕ್ಲಿಯರ್ ಮಾಡ್ತೀವಿ.
ಹಾಂ ಹ್ಞೂ ಹ್ಞೂ
ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ವರ್ಷ ವರ್ಷದಿಂದ ಶರೀರದಲ್ಲಿ ಊರು ಬಿಟ್ಟಿದ್ರೆ ಒಂದು ಇಪ್ಪತ್ತೊಂದು ದಿನ, ನಲವತ್ತೆಂಟು ದಿನ ಅವರು ನಾವು ಹೇಳೋ ಥರ ಮಾಡಿದ್ರೆ ಕರೆಕ್ಟಾಗಿ ಎಲ್ಲ ಪಕ್ಕ ಆಗ್ತಾರೆ.
ಹ್ಞೂ ಹಾಂ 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 ಮಾಡಿದ್ರೆ ಕರೆಕ್ಟಾಗಿ ಆಗುತ್ತೆ.
ಒಬ್ಬೊಬ್ರಿಗೆ ಒಂದೇ ದಿನದಲ್ಲಿ ಪೂಜೆ ಮಾಡುವಾಗ ಅವ್ರ ಮೇಲೆ ಏನನ್ನ ಎಲ್ಲ ಇಲ್ ಇಲ್ದು ಹೋಗ್ಬಿಡುತ್ತೆ.
ಓಕೆ
ಇಲ್ಲೇ ಸಂಹಾರ ಮಾಡಿಬಿಡ್ತೀವಿ. ಆ ತಾಯಿ ಹತ್ರನೇ ಒಳ್ಳೇದಕ್ಕೆ ಮಾತ್ರವೇ ನಾವು ಮಾಡೋದಪ್ಪ.
ಹಾಂ ಅಂದರೆ ಎಮರ್ಜೆನ್ಸಿಯಲ್ಲಿ ಬೇಕಂದರೆ ನೀವು ಅವ್ರ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಮಾಡಿ ನೀವು ಕೊಡ್ತೀರಾ?
ಓ ಹೌದೌದು ಹೌದು, ಹಾಂ ಹೌದು, ಮನೆಗೆ ಮಾಡ್ತೀವಿ.
ಹೌದಾ ಸ್ವಾಮಿಗಳೇ? ಆಯಿತು ಸ್ವಾಮಿಗಳೇ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರಾ, ಭಾಳ ಧನ್ಯವಾದಗಳು ನಿಮಗೆ.
ಗುರುಗಳೇ ನಮಸ್ಕಾರ.
ಮಹಾಕಾಳಿಂ ಧ್ಯಾಯಾಮಿ ಆವಾಹಯಾಮಿ ಆವಾಹಯಾಮಿ. ಇದು ಸಿಂಪಲ್ ತಡೆ, ಇದು ಸಿಂಪಲ್ ಆಗಿ ಹೊಡೆಯೋದು.
ಹ್ಞೂ ಹ್ಞೂ
ಏನೋ ಇರಲಿ ಸಿಂಪಲ್ ಆಗಿದೆ. ಇದರಲ್ಲಿ ಹೊಡೆದ್ರೇನು ಸಿಂಪಲ್ ಪ್ರಾಬ್ಲಮ್ ಇದ್ರೆ ಕ್ಲಿಯರ್ ಆಗಿಬಿಡುತ್ತೆ.
ಹ್ಞೂ ಓಕೆ.
ಇದರಲ್ಲಿ ಕ್ಲಿಯರ್ ಆಗಿಲ್ಲ ಅಂದ್ರೆ ದೊಡ್ಡ ಪೂಜೆಗಳು ಮಾಡೋದು ನೆಕ್ಸ್ಟ್.
ಹ್ಞೂ ಹ್ಞೂ
ಬರೋರ್ಗೆ ಒಳ್ಳೇದಾಗ್ಬೇಕಂದ್ರೆ ಇಷ್ಟು ಮಾಡ್ತೀವಿ ನಾವು.
ಹೌದಾ?
ಹಾಂ, ಆಗುತ್ತೆ ಆಗುತ್ತೆ.
ಅಂದರೆ ಒಳ್ಳೇದಾಗುತ್ತೆ ಅಂತ ಅರ್ಥ. ಧನ್ಯವಾದ ಸ್ವಾಮಿ.
ಇದೆಲ್ಲ ಸಿಂಪಲ್ ಆಗಿ ಏನನ್ನ ಇರಲಿ ಎಲ್ಲ ಹೇಳ್ಬಿಡ್ತೀವಿ.
ಹೌದಾ? ಓಕೆ ಓಕೆ ಓಕೆ, ಬನ್ನಿ.